ಹಾಕಿದ್ದಾರೆ. ಎಲ್ಲ ಒಂದು ಜೋರಾದ ಚಪ್ಪಾಳೆಯನ್ನು ಲಂಕೇಶ್ ಅವರಿಗೆ. ತಾಯಿ ಭುವನೇಶ್ವರಿ ನೂರಾರು ವರ್ಷಗಳ ಕಾಲ ಆಯುಷನ್ನು ನೀಡಿ ಕಾಪಾಡಲಿ ಕೂಡ ಲಂಕದಲ್ಲಿ ತಾಯಿ ಭುವನೇಶ್ವರಿ ಬೇಡ್ಕೊಳ್ಳೋಣ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಕನ್ನಡದ ಕಟ್ಟಾಳು ಅಂತ
ವಾಟಾಳ್ ನಾಗರಾಜ್ ಅವ್ರಿಗೆ, ವಾಟಾಳ್ ನಾಗರಾಜ್ ಅವ್ರಿಗೆ, ವಾಟಾಳ್ ನಾಗರಾಜ್ ಅವ್ರಿಗೆ.
ಅವರ ಜೊತೆಗೂಡಿ ಎಲ್ಲ ಹೋರಾಟಗಾರರು ಅವರಿಗೆ ಸನ್ಮಾನವನ್ನು ಮಾಡಿ ಫಲಪುಷ್ಪವನ್ನು ನೀಡಿ ಗೌರವ.
ಗಾಡಿಗೆ ಯಾರು?
ಸಕಲ ದೋಷ ಪರಿಹಾರ, ನಿತ್ಯ ಪರಿಹಾರ, ಕಷ್ಟ ನಿವಾರಣ, ಮಹಾದೇವ ಶುಭ ಕಾರ್ಯ.
ಕೊನೆಗಿಡಿ ಆ ಕಡೆ ಆಮೇಲೆ ಇಡೋಣ. ಉಳಿದ ಹೋರಾಟಗಾರರಿಗೆ ಸುಮಾರು 100 ಜನಕ್ಕೆ.
ಕಾಲಿದೆಯಲ್ಲ, ಕಾಲ್ದು ಒಂದೇ ಇದೆ ನನಗೆ.
ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಕೃಷಿ ಇಲಾಖೆಯ ಶಬ್ದ ಚಿತ್ರ.
ಆವತ್ತು ಕನ್ನಡ ಚಳುವಳಿ ಅಂದರೆ ಬೀದಿ ಬೀದಿಯಲ್ಲಿ ಹುಚ್ಚೆದ್ದು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ರು, ಚಳುವಳಿ ಮಾಡಿದ್ರು. ಇವರೆಲ್ಲರೂ ಈಗ ನನ್ನ ಎಡಬಲ ಕುಳಿತಿರ್ತಕ್ಕಂಥ ಎಲ್ಲರೂ ಬಹಳ ಸಂತೋಷವಾಗಿ ಇರ್ತಕ್ಕಂಥದ್ದೇ ಅದೇ ಒಂದು ಅದ್ಭುತವಾದಂಥ ವಿಚಾರ. ಆ ದೃಷ್ಟಿಯಿಂದ ನಾನು ಬಹಳ ಅತ್ಯಂತ ಗೌರವ ಹೇಳ್ತಾ ಹೋದ್ರು ಸಾವಿರಾರು ಜನ ಪಾಪ.
ಸಿದ್ದರಾಮಯ್ಯ ಸಾಹೇಬರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರೋಣ.
ಕರ್ನಾಟಕದ ಇತಿಹಾಸದಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ 8ನೇ ಬಾರಿ ಬಂದಿರತಕ್ಕಂಥದ್ದು ಸಿದ್ದರಾಮಯ್ಯನವರು. ಇನ್ನೂ ಒಂದು ಮೂರ್ನಾಲ್ಕು ವಿಭೂತಿ ಹಾಕಿದ ತಕ್ಷಣ ಸಿದ್ದರಾಮಯ್ಯನವರು ಯಾವುದೋ ಮಠದ ಜಗದ್ಗುರುಗಳಿಗೆ ಒಬ್ಬರು BD ಜತ್ತಿಯವರು ರಾಷ್ಟ್ರಪತಿ ಆಗಿದ್ದಾಗಲೂ ವಿಭೂತಿಯನ್ನ ಧರಿಸ್ತಾ ಇದ್ರು. ಅದಾದ ನಂತರ ಸಿದ್ದರಾಮಯ್ಯನವರದು ಕನ್ನಡಿಗರು ದಂಗೆ ಏಳ್ತಾರೆ, ಬೀದಿ ಬೀದಿಯಲ್ಲಿ, ರಸ್ತೆ ರಸ್ತೆಯಲ್ಲಿ ಕೆಲಸಕ್ಕಾಗಿ ಕನ್ನಡಿಗರು ದಂಗೆ ಏಳ್ತಾರೆ. ಅಲ್ಲಿವರೆಗೆ ನೀವು ಸಂಪೂರ್ಣ ಕನ್ನಡಿಗೇನು ಈ ರಾಜ್ಯ ಬಿಹಾರ ಅಲ್ಲ, ಉತ್ತರ ಪ್ರದೇಶ ಅಲ್ಲ, ಹಿಂದಿ ರಾಜ್ಯ ಅಲ್ಲ, ಇದು ಇಡೀ ರಾಜ್ಯ ಕನ್ನಡಿಗರ ರಾಜ್ಯ. ಕರ್ನಾಟಕ ಏಕೀಕರಣ ಆದದ್ದು ಕನ್ನಡಿಗರಿಗಾಗಿ, ಕರ್ನಾಟಕ ನಾಮಕರಣ ಆದದ್ದು ಕನ್ನಡಿಗರಿಗಾಗಿ. ಹೆಚ್ಚಿನ ಉತ್ತೇಜನ ಕೊಡಬೇಕು. ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚಬೇಡಿ, ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನ ಕೊಡಿ, ಕನ್ನಡ ಮಾಧ್ಯಮ ಶಾಲೆಗಳಿಗೆ ಯಾವುದೇ ಷರತ್ತು ಹಾಕಬೇಡಿ. ಕನ್ನಡ ಮಾಧ್ಯಮ ಶಾಲೆಗಳನ್ನ ನೀವೇ ಕಡ್ಡಾಯ ಯೋಚನೆ ಮಾಡಿ ಕನ್ನಡ ಮಾಧ್ಯಮ ಶಾಲೆಗಳನ್ನ ಉಳಿಸಬೇಕು ಅಂತ ತಮ್ಮಲ್ಲಿ.
ಉತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕನ್ನಡ ಕಟ್ಟಾಳು 69 ವರ್ಷ ತುಂಬಿದೆ, 70ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ವಾಟಾಳ್ ನಾಗರಾಜ್ ಅವರು ಪ್ರತಿ ವರ್ಷ ನನಗೆ ಆಹ್ವಾನ ಕೊಡ್ತಾರೆ. ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚಿತವಾಗೂ ಕೊಟ್ಟಿದ್ರು. ಕನ್ನಡ ಹೋರಾಟಗಾರ, ಅಪ್ಪಟ ಕನ್ನಡ. ನೀವು ಒಂದು ಸರಳವಾದಂಥ ವಿಧಾನ ಏನಪ್ಪಾ ಅಂತಂದ್ರೆ, ನಿಮಗೆ ಯಾವ ಭಾಷೆನಲ್ಲೇ ಮಾತಾಡಿಸ್ಲಿ, ಹಿಂದಿನಲ್ಲಿ ಮಾತಾಡಿಸ್ಲಿ, ತೆಲುಗಿನಲ್ಲಿ ಮಾತಾಡಿಸ್ಲಿ, ತಮಿಳ್ನಲ್ಲಿ ಮಾತಾಡಲಿ, ಕೇರಳ ಮಲಯಾಳಂನಲ್ಲಿ ಮಾತಾಡಲಿ, ಯಾವುದೇ ಭಾಷೆನಲ್ಲಿ ಮಾತಾಡಿದ್ರು ಕೂಡ ನೀವು ಕನ್ನಡದಲ್ಲೇ ಉತ್ತರ ಕೊಡಿ.
ಈ ಜಲ್ದಿ ಮುಗಿಸ್ಬೇಕು ಅಂತ ಮೆಂಟಲ್ ಸೆಟಪ್ ಇದು. ಜಾಸ್ತಿ ಮಾತಾಡಬೇಕು, 1 ಗಂಟೆ ಮಾತಾಡಬೇಕು ಅಂತ ಮನಸ್ಸಿನಲ್ಲಿ ಅನ್ಕೊಂಡ್ರೆ 1 ಗಂಟೆ ಮಾತಾಡ್ತೀವಿ. ಇಲ್ಲ 10 ನಿಮಿಷದಲ್ಲಿ ಮುಗಿಸ್ಬೇಕು ಅಂದ್ರೆ 10 ನಿಮಿಷದಲ್ಲೇ ಮುಗಿಸ್ತೀವಿ. ಅದರಿಂದ ಮೆಂಟಲ್ ಸೆಟಪ್ ಇದೆಯಲ್ಲ.
ಹಂಗೆ ಬಾ, ಹಂಗೆ ಬಾ. ಸರ, ಸ್ವಲ್ಪ ದಾರಿ ಬಿಡಿ ಸರ, ಇಲ್ಲಿ ಆ ನಗರಿಗೆ ಬೇಡ ಬಿಡು.
ದಿನವೂ ನೂರು ಶಶಿ ಹುಟ್ಟಿ ಬಂದರು ನನ್ನ ರತಿಯ ಮೊಗವ ಮರೆಮಾಚದಂಥ ನಗುವ ಅವರೆಂದು ಕಾಣಲಿಲ್ಲವೇ ಪ್ರಿಯೇ. ನನ್ನ ಕಣ್ಣ ಮುಂದೆ ಮರಗಿಡದ ಮಧ್ಯೆ ಮಧ್ಯೆ ಕೋಟಿ ಪಕ್ಷಿ ಕೂಗು ಕೇಳಿ ಬಂದರು. ನನ್ನ ಚೆಲುವೆ ಹಾಡು ಅನುರಾಗದಿಂದ ನೋಡು, ಆ ರಾಗ ನೋಟ ಕಾಣದೆ ಪ್ರಿಯೇ. ಸಹ್ಯಾದ್ರಿ ಕಾಯುವಳು ನನ್ನ ಮನೆಯ ಕರುಣೆಯ ಮೇಲೆ ಮಾಗುಂಬೆ ನಗುವಳು ನನ್ನ ಮನಸ್ಸಿನ ಮೇಲೆ.